ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to A P G vlogs. So ಇವತ್ತು ಆ್ಯಕ್ಚುಲಿ ನಮ್ಮ ಅಶೋಕಣ್ಣಂದ engagement ಐತ್ರಿ. ಅದ್ರ ಸಲುವಾಗಿ ನಾವು ಊರಿಗೆ ಬಂದೀವಿ. ಸೊ ಈರಂಗುಡಿ ಒಳಗೆ engagement ಐತಿ. ಆಲ್ಮೋಸ್ಟ್ ಎಲ್ಲರೂ ರೆಡಿ ಆಗಕತ್ತಾರ. ನಾವು ಅಷ್ಟಷ್ಟು ವಿಡಿಯೋ ಮಾಡ್ಕೊಳಕತ್ತೀನಿ. ಎಷ್ಟು ಚಂದ ಆಗುತ್ತೋ ಗೊತ್ತಿಲ್ಲ ವ್ಲಾಗ್. ಸೊ ನಮ್ಮ ದೊಡ್ಡಪ್ಪ, ನಮ್ಮ ಪಪ್ಪ, ನಮ್ಮ ಮಮ್ಮಿ ಎಲ್ಲರೂ ಓಡಾಡಕ್ತಾರ.
ಸೊ engagement ಇಗೆ ಬೆಳಗ್ಗೆಯಿಂದನ ನಾನು ಹುಣ್ಗುಂದ ತನಕ ಹೋಗಿದ್ದೆ. ಅಲ್ಲಿಂದ ನಮ್ಮ ಅಣ್ಣ ಪಿಕಪ್ ಮಾಡಿದ್ದ ಕಾರೊಳಗೆ. ಸೊ engagement ಇಗೆ ಇನ್ನೂ ಟೈಮ್ ಇತ್ತಲ್ಲ ಅಂತಂದು ಅಣ್ಣನೇ ಬಂದಿದ್ದ ಕರೆಯೋದಕ್ಕೆ. ನಾವು ಬರೋ ಅಷ್ಟರೊಳಗಿನ ಸ್ಟೇಜ್ ಆಮೇಲೆ ಎಲ್ಲ ಹಾಲ್ ಎಲ್ಲ ರೆಡಿಯಾಗಿ ಹೋಗಿತ್ತು. ಆದರೆ ಇನ್ನೂ ಜನ ಬಂದಿರಲಿಲ್ಲ. ಸೊ ಬೀಗರು ಬರೋದಿನ್ನ ಸ್ವಲ್ಪ ಲೇಟ್ ಆಗಿತ್ತು. ಹಾಗಾಗಿ ಎಲ್ಲನೂ ಅವ್ರಿಗೆ ವ್ಯವಸ್ಥೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಅವ್ರಿಗೆ ಬಂದವರಿಗೆ ನಾಷ್ಟ ಆಮೇಲೆ ಜ್ಯೂಸ್ನ ರೆಡಿ ಮಾಡೋದಕ್ಕೆ ನಮ್ಮ ಅಣ್ಣಾರೆಲ್ಲ ರೆಡಿ ಮಾಡತ್ತಿದ್ರ. ಸೊ ನಮ್ಮ ಅಣ್ಣ ಪೂರ್ತಿ ಎಲ್ಲ ಓಡಾಡತ್ತಿದ್ನ. ಸೊ ನಮ್ಮ ಅತ್ತಿ ಮಗ ನೋಡ್ರಿ ಆಕಾಶ, ಹಾಯ್ ಮಾಡಿದೆ ನಾನು ಅವನಿಗೆ. ಸೊ ಅಷ್ಟರೊಳಗೆ ನಮ್ಮ ದೊಡ್ಡಪ್ಪರು ಬಂದ್ರೆ ಎಲ್ಲರಿಗೂ ಮಾತಾಡ್ಸೋಣ ಅಂತಂದು ನಮ್ಮ ಅತ್ತಿಯವರು ನಮ್ಮ ಪೃಥ್ವಿನೆಲ್ಲ ಕರ್ಕೊಂಡು ಆಟ ಆಡ್ಸತ್ತಿದ್ರು. ಸೊ ಜಸ್ಟ್ ನಾವು ಮನೆಯವರೆಲ್ಲ ಬರಾತಿದ್ವಿ. ಆಮೇಲೆ ಬೀಗರೆಲ್ಲ ಲೇಟ್ ಲೇಟಾಗಿ ಬರಾತಿದ್ರು. ಸೊ ನಮ್ಮ ತಂಗಿಯರು ಫುಲ್ ಮಿಂಚಿಂಗಾಗಿ ರೆಡಿಯಾಗಿ ಬಂದ್ರು, ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಹಾಕೊಂಡು. ನಾನು, ನಮ್ಮ ಸಿಂಚು, ನಮ್ಮ ತಾತ ಅಷ್ಟೇ ಮೂರು ಜನ ಊರ್ಲಿತ್ರ ಬಂದಿದ್ವಿ. ಸೊ ವಾಪಸ್ ಹೋಗ್ಬೇಕಿತ್ತು ಸಂಜೆನಾಗ. ಇವರು ಮನೇಲಿಂತ್ರ ಇವಾಗ ತಾನೇ ರೆಡಿಯಾಗಿ ಬಂದರು. ಸೊ ನೋಡ್ರಿ ಬೀಗರು ಕೂಡ ಬಂದರು. ಬಂದ ತಕ್ಷಣನ ಈರಣ್ಣಗ ನಮಸ್ಕಾರ ಮಾಡಕ್ಕೆ ಹೋದರು. ನಮ್ಮ ಪಪ್ಪಾನು ಅವ್ರನ್ನ ಕರ್ಕೊಂಬಂದರು. ಸೊ ಹಿಂದೆಲ್ಲ ಏನೇನು ರೆಡಿ ಆಗೈತೋ ಇಲ್ಲೋ ಅಂತ ಚೆಕಪ್ ಮಾಡಲಿಕ್ಕೆ ನೆಕ್ಸ್ಟ್ ಸ್ಟೇಜ್ ಹತ್ರ ಹೋದರು. ನನ್ನ ಮಗನ ಹಿಂಗೆ ಕರ್ಕೊಂಡು ಮ್ಯಾನೇಜ್ ಮಾಡತ್ತಿದ್ರು. ನಮ್ಮ ತಂಗಿಯರು ಇದ್ದಿದ್ದರಿಂದ ನನ್ನ ಮಗನ ಕರ್ಕೊಳಕ್ಕೆ ನನಗೇನು ಅಷ್ಟೊಂದು ಟೆನ್ಷನ್ ಆಗಲಿಲ್ಲ.
ಹೇರ್ ಸ್ಟೈಲ್ ಹಾಕ್ಲಿಲ್ಲ ಮಮ್ಮಿ.
ಸೊ ನಮ್ಮ ಅಣ್ಣ, ನಮ್ಮ ತಂಗಿಯರೆಲ್ಲರೂ ನಮ್ಮ ಪೃಥ್ವಿನ ಕರ್ಕೊಂಡು ಆಟ ಆಡ್ಸೋದು ಎಲ್ಲ ಮಾಡತ್ತಿದ್ರು. ಸೊ ನನ್ನ ಫಂಕ್ಷನ್ ಒಳಗೆ ಏನೂ ತೊಂದರೆ ಆಗದೆ ಇರೋ ಥರ ನೋಡಿಕೊಂಡ್ರು. ಸೊ ನಮ್ಮ ದೊಡ್ಡಪ್ಪ, ಪಪ್ಪ, ನಮ್ಮ ದೊಡ್ಡಮ್ಮ ಎಲ್ಲರೂ ಫುಲ್ ಎಂಜಾಯ್ ಮಾಡಿ ಫುಲ್ ಖುಷಿ ಒಳಗೆ ನಮ್ಮ ಅಣ್ಣನ engagement ಮಾಡತ್ತಿದ್ರು. ಫುಲ್ ಮನ್ಯಾಗೆಲ್ಲ ಫುಲ್ ಸಂಭ್ರಮನ. ಸೊ ನೋಡ್ರಿ ಮದುವೆ ಹೆಣ್ಣ ಅಂದ್ರೆ ನಮ್ಮ ಅತ್ತಿಗೆ ಬಂದ್ರು. ಆ್ಯಕ್ಚುಲಿ ಬೆಳಗ್ಗೆನ ನಾವು ಎಲ್ಲ ದೇವ್ರ ಪೂಜೆ, ಆಮೇಲೆ ದೇವಿ ಪೂಜೆನ, ಆಮೇಲೆ ಎಲ್ಲ ಪೂಜೆನೂ ಮುಗಿಸ್ಕೊಂಡಿದ್ವಿ ಅವ್ರು ಬರೋಷ್ಟೊತ್ತಿಗೆ ನಮ್ಮ ಕೆಲಸನೆಲ್ಲಾನು. ಸೊ ಹುಡುಗಿಯರು ಬಂದ ಕೂಡಲೇನ ನಮ್ಮ ಅತ್ತಿಗೆಗೆ ಒಂದು ಹಾಯ್ ಹೇಳಿದೆ ನಾನು. ಸೊ ಪರಿಚಯ ಇದ್ದಿದ್ದಿಲ್ಲ, ಇನ್ಮೇಲೆ ಪರಿಚಯ ಮಾಡ್ಕೋಬೇಕು. ಆ್ಯಕ್ಚುಲಿ ಹಿಂದಿನ ದಿನ ಬರೋಕ್ಕಾಗಿದ್ದಿಲ್ಲ, ನಾವು ಜಸ್ಟ್ ಇವತ್ತನೇ ಬಂದು ಇವತ್ತನೇ ಹೋಗಬೇಕಿತ್ತು. ಹಾಗಾಗಿ ಸ್ವಲ್ಪ ನಾನು ಅಷ್ಟೊಂದು ಇಲ್ಲಿ ಇದ್ದಿದ್ದಿಲ್ಲ ಮನ್ಯಾಗ. ಆಲ್ಮೋಸ್ಟ್ ನಮ್ಮ ಅಣ್ಣ, ನಮ್ಮ ತಂಗಿಯರು ಎಲ್ಲ ರೆಡಿ ಮಾಡಿದ್ರು. ಸ್ಟೇಜ್ ಆಗಿರ್ಬೋದು, ನಮ್ಮ ಅಣ್ಣನ ಡ್ರೆಸ್ಸಿಂಗ್ ಎಲ್ಲನೂ ಅವರೇ ರೆಡಿ ಮಾಡ್ಕೊಂಡಿದ್ರು. ಸೊ ನೋಡ್ರಿ ನಮ್ಮ ಹೀರೋಯಿನು ಹೊಂಟ್ರು, ನಮ್ಮ ಹೀರೋ ಬರ್ತಾನೆ ಇವಾಗ ರೆಡಿಯಾಗಿ, ನಮ್ಮ ಅಣ್ಣನೂ ರೆಡಿ ಆಗಕತ್ತಾನ. ಸೊ ನಾಷ್ಟ ಬಂತು, ಅವಲಕ್ಕಿ ಮಾಡಿದ್ರು ನಾಷ್ಟಕ್ಕೆ. ನಾವು ಮನೆಯಿಂದ ಏನೂ ತಿಂದು ಬಂದಿದ್ದಿಲ್ಲ. ಸೊ ಬೇಗನೆ ಬರಬೇಕಿತ್ತು, ಒಂಬತ್ತು ಹತ್ತು ಗಂಟೆ ಒಳಗನ ಬಂದಿದ್ವಿ. ನನ್ನ ಮಗನ ಕರ್ಕೊಂಡು ಬರೋ ಅಷ್ಟೊತ್ತಿಗೆ ನಾ ಏನೂ ತಿನ್ನೋಕ್ಕಾಗಿದ್ದಿಲ್ಲ. ಸೊ ಹಾಗಾಗಿ ನಾನು ಅಲ್ಲೇ ಬಂದು ನಾಷ್ಟ ಮಾಡಿದ್ದೆ. ನನ್ನ ಮಗನಿಗೂ ಸ್ವಲ್ಪ ಊಟ ಅದನ್ನೆಲ್ಲ ಮಾಡಿಸಿ ಅವನಿಗೆ ಆಟ ಆಡ್ಸೋಕೆ ಹಚ್ಚಿದ್ದೆ. ನೋಡ್ರಿ ನಮ್ಮ ಹೀರೋ ಹೆಂಗೆ ಬರಾಕತ್ತಾರ ನಮ್ಮ ಅಣ್ಣ. ಅದಕ್ಕೆ ಬಂದು ಖುಷಿ ಒಳಗೆ ಫುಲ್ ಬ್ಲಶ್ ಆಗ್ಬಿಟ್ಟಾರ ನಮ್ಮ ಅಣ್ಣ. ಫುಲ್ ಮಿಂಚಿಂಗಾಗಿ ರೆಡಿ ಆಗಿದ್ದಾರೆ. ಇನ್ನೇನು ಅದಕ್ಕೆನ ಭೇಟಿಯಾಗಿ ರಿಂಗ್ ಎಕ್ಸ್ಚೇಂಜ್ ಮಾಡಬೇಕಷ್ಟೇ. ಸೊ ನಮ್ಮ ಮಮ್ಮಿನೂ ಲೇಟಾಗಿ ಬಂದರೆ ಎಲ್ಲ ಮನೆಗೆಲ್ಲ ಕೆಲಸ ಮುಗಿಸಿ ಬಂದರು. ನಾವು ಡೈರೆಕ್ಟ್ ಗುಡಿಗೆ ಬಂದಿದ್ದರಿಂದ ಮನೆಗೆ ಹೋಗೋಕ್ಕಾಗಿದ್ದಿಲ್ಲ. ಒಂದು ಸ್ವಲ್ಪ ಐಟಮ್ಸ್ ಅಲ್ಲೇ ಇದ್ದು ನಮ್ಮ ಮಮ್ಮಿ ತೊಗೊಂಬಂದಿದ್ರು. ಸೊ ನನ್ನ ಮಗನಿಗೆಲ್ಲ ಸಮಾಧಾನ ಮಾಡಿ ನಮ್ಮ ತಂಗಿಯರ ಜೊತೆ ಕುಂದ್ರಿಸಿ ನಾನು ಅಲ್ಲೇ ಯಾದಿ ಬರೆಯುವಂಥ ಫಂಕ್ಷನಲ್ಲೇ ಹೋದೆ. ನಾನು ಪೂಜೆ ಮಾಡತ್ತಿದ್ರಲ್ಲಿ. ಸೊ ಆರತಿ ಮಾಡೋಕೆ ಬರ್ಬೇಕಂದ್ರೆ ದೊಡ್ಡ ಮಗಳು ನಾನೇ ಆ್ಯಕ್ಚುಲಿ ಮನೆಗೆ. ಸೊ ನಾವು ಮೂರು ಜನ, ನಾವು ತಂಗಿಯರು, ಮೂರು ಜನ ಅಣ್ಣಂದ್ರು ನಮಗೆ. ಸೊ ಫಸ್ಟ್ನೇ ಅಣ್ಣಂದ engagement ಅಲ್ಲ, ಸೊ ನಾನು ಹೋಗಿದ್ದೆ, ನನಗೂ ಖುಷಿ ಆಯ್ತು.
ಹೋಗಲೇಬೇಕಂತ ನನಗೆ ಫುಲ್ ಮನಸ್ಸಿತ್ತು. ಆ್ಯಕ್ಚುಲಿ ಬ್ಯುಸಿ ಇದ್ರೂ ನನಗೆ ಮಿಸ್ ಮಾಡ್ಕೊಳಕ್ಕೆ ಇಷ್ಟನೇ ಇದ್ದಿದ್ದಿಲ್ಲ, ಅದ್ರ ಸಲುವಾಗಿ ನಾನು ಅಟೆಂಡ್ ಆಗಿದ್ದೆ. ಯಾದಿ ಬರೆಯುವಂಥ ಫಂಕ್ಷನಿಗೆ ಎಲ್ಲ ಗುರು ಹಿರಿಯರಾಗಿರ್ಬೋದು, ಸಂಬಂಧಿಕರು, ಊರನವರು, ಆಮೇಲೆಲ್ಲ ಗೆಸ್ಟ್ಗಳು ಎಲ್ಲರೂ ಬಂದು ಅಟೆಂಡ್ ಆಗಿ ಕೂತಿದ್ರು ಫಂಕ್ಷನ್ನ ಸ್ಟೇಜ್ ಎದುರಿಗೆ. ಸೊ ನಾನು ಕೂಡ ಅಲ್ಲೇ ಹತ್ತಿರ ಇದ್ನಲ್ಲ, ಸೊ ಎಲ್ಲನೂ ನೀಟಾಗಿ ಅಬ್ಸರ್ವ್ ಮಾಡಿ ಎಲ್ಲನೂ ವಿಡಿಯೋ ಮಾಡ್ಕೊಳತ್ತಿದ್ದೆ, ನಿಮ್ಗೆ ತೋರಿಸ್ಬೇಕು ಅಂತಂದು. ಆ್ಯಕ್ಚುಲಿ ನಮ್ಮ ಕಡೆ nishchitarth ಇದೇ ಥರ ನಡಿತೈತಿ. ಫಸ್ಟ್ ಯಾದಿ ಬರೀತಾರ, ಫಂಕ್ಷನ್ ಮಾಡ್ಕೊಳ್ಳೋರು, ಆಮೇಲೆ engagement ring ಎಕ್ಸ್ಚೇಂಜ್ ಮಾಡ್ಕೋತಾರ. ಸೊ ನಾವು ಫಸ್ಟ್ ring engagement ಆಮೇಲೆ ಮಾಡ್ಕೊಳ್ಳೋಣ, ಫಸ್ಟ್ ಯಾದಿ ಅಂತೂ ಬರೀಲೇಬೇಕು ಸಂಪ್ರದಾಯ ಸಂಪ್ರದಾಯವಾಗಿ. ಸೊ ನಮ್ಮ ದೊಡ್ಡಮ್ಮ ದೊಡ್ಡಪ್ಪ ಎಲ್ಲರೂ ಫುಲ್ ಓಡಾಟ ಆ ಕಡೆಯಿಂದ ಈ ಕಡೆ, ಕೆಲಸನೂ ರಗಡಿರ್ತಾವಲ್ರಿ, ಮತ್ತು ಫಂಕ್ಷನ್ ಅಂದ್ರೆ ಹಾಗೆ ಇರಂಗಿಲ್ಲ. ಸೊ ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತೇನೋ ಒಂದು ಗಾದೆ ಐತಲ್ಲ, ಸೊ ಹಂಗೆ. ಸೊ ಅಷ್ಟು ಈಸಿಯಾಗಿ ಇರೋದೇ ಇಲ್ಲ ಮದುವೆ ಮಾಡೋದಾಗಿರ್ಬೋದು, engagement, ಯಾವುದೇ ಒಂದು ಕಾರ್ಯ ಫಂಕ್ಷನ್ ಮಾ ನಡಿಬೇಕು ಅಂದ್ರೆ ಮನೆಯವರೆಲ್ಲರೂ ಸಾಥ್ ಬೇಕೇ ಬೇಕು. ಸೊ ಇಂಥ ಒಂದು ಸಮಯದೊಳಗನ ಎಲ್ಲ ಸಂಬಂಧಿಕರೆಲ್ಲರೂ ಕೂಡಿ ಎಲ್ಲರೂ ಒಟ್ಟಿಗೆ ಸೇರಿ ಎಲ್ಲ ಕಾರ್ಯಕ್ರಮನ ನೀಟಾಗಿ ಚಂದಾಗ ಮಾಡ್ಕೊಂಡು ಹೋಗ್ತಾರೆ. ಸೊ ನಮ್ಮ ಮನೆಗೂ ಇವತ್ತಿನ ಒಂದು ಸಂಭ್ರಮ ನಡೆಯಾಕಬಿಟ್ಟೈತಿ, ನಮ್ಮ ಅಣ್ಣನ ಒಂದು ಎಂಗೇಜ್ಮೆಂಟಿನ ಸಂಭ್ರಮ. ಸೊ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನೂ ಫುಲ್ ಖುಷಿಯಾಗಿದ್ರು, ನಮ್ಮ ಪಪ್ಪನೂ ಫುಲ್ ಓಡಾಡತ್ತಿದ್ರು. ಫುಲ್ ಅಕ್ಷತೆ ಕಾಳು ಅದೆಲ್ಲ ತೊಗೊಂಬಂದು ರೆಡಿ ಮಾಡೋದು ಆಗಿರ್ಬೋದು, ಎಲ್ಲ ಮೇನ್ ಮೇನ್ ಕೆಲಸಗಳನ್ನೆಲ್ಲ ಹಾರ ತೊಗೊಂಬಂದಿರೋ ಆಗಿರ್ಬೋದು, ಎಲ್ಲನೂ ಪಪ್ಪ ಮಾಡಾತಿದ್ರ. ಸೊ ನೋಡ್ರಿ, ಯಾದಿನ ಪೂರ್ತಿ ಡೀಟೇಲ್ ಆಗಿ ಆ ಒಂದು ಪೇಪರ್ ಒಳಗೆ ಬರೆದು ಯಾದಿನ ಎಲ್ಲರಿದ್ರಿಗೇನು ಈ ಟೈಪ ಓದ್ತಾರೆ, ಏನೇನು ಬರ್ದೇವಿ, ಯಾರು ಹೆಣ್ಣು ಯಾರು ಗಂಡು ಯಾರು, ಗಂಡಿನ ಕಡೆಯವನ ಹೆಸರು, ತಂದೆ ತಾಯಿ ಹೆಸರು ಎಲ್ಲ ಡೀಟೇಲ್ ಆಗಿ ಓದ್ತಾರೆ. ಸೊ ನಮ್ಮ ಕಡೆ ಇದ ಪದ್ಧತಿ ನೋಡ್ರಿ, ಸ್ವಾಮಿ ಆದವರು ಅಲ್ಲಿ ಬಂದು ಯಾದಿ ಬರೆದು ಆ ಯಾದಿಗೆ ಪೂಜೆ ಮಾಡಿ ಅದನ್ನು ಯಾದಿನ ಏನು ಬರ್ದೇವಿ ಅಂತಂದು ಎಲ್ಲನೂ ಬಂದಂಥ ಗೆಸ್ಟಿಗಾಗಿರ್ಬೋದು, ಅತಿಥಿಗಳಿಗೆ, ಆಮೇಲೆ ಸಂಬಂಧಿಕರಿಗೆ, ಗುರು ಹಿರಿಯರಿಗೆ, ಮನೆಯವ್ರಿಗೆಲ್ಲರನ್ನೂ ನಿಂದ್ರಿಸಿ ಓದಿ ಓದಿ ಹೇಳ್ತಾರೆ ಏನೇನು ಬರ್ದೇವಿ, ಏನೇನು ನಡೆಯತೈತಿ ಅಂತಂದು. ಸೊ ನೋಡ್ರಿ, ಹಿಂಗೆ ಯಾದಿ ಬರೆಯತ್ತಿದ್ರ. ಸೊ ನಾ ಹತ್ತಿರ ಇದ್ದಿದ್ದು ನನಗೆ ಒಂದು ಚಾನ್ಸ್ ಸಿಕ್ಕೈತಂತ ನಾ ಅನ್ಕೊತೀನಿ ನಾನು ನಮ್ಮ ಅಣ್ಣನ ಎಂಗೇಜ್ಮೆಂಟಿನ ವ್ಲಾಗ್ ಮಾಡಕ್ಕೆ.
ರೇ ದ್ರೇನ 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 ತನ ದೆರೆ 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 ನಾ ತನ ತೊಂ ತ ದರೆ ತದರೆ ದನಿ ದಾರೆ ದನಿ ತದಾರೆ ದನಿ ಓ ದನಿ ತೋಂ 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 ತನ ನ ನ ನ ನ ನ ದ್ರೇನ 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 ಆ ನ ದ ತನ ದ ತನ ದ್ರಿತನ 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 ತನ ನ ದ ತನ ದ ತನ ದ್ರಿತನ ದ್ರಿತನ ತನೋಂ ತನೋಂ ತೋಮು ದನಿ ದನಿ ತದ ತನೋಂ ತನೋಂ ತೋಮು ದನಿ ದನಿ ತದನಿ ನಾ there there ನಾ there there ತುಮ್ there there ತುಮ್ there there ತನ ಧತ್ತಾಂ ತುಮ್ there there ಧತ್ತಾಂ ತುಮ್ there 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 ತಕ ಧಿಕಡ್ ತಕ ಧಾ ಧಾ ದಿನ್ ಕಿರ್ಧಾನ್ ತಧಾ ತಿನ್ನ ಕಾನ್ ಕಿರ್ನ ತ್ರಾನ್ ತಧಾ ತಥಾ ತಥಾ ದ್ರೇನ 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 ತನ ದೆರೆ ನಾ ರೇ ರೇ ನಾ ರೆ ದೆ ತನ ನಾ ದರೆ ದರೆ ನಾ ದರೆ ನಾ ದರೆ ನಾ ದರೆ ನಾ ಧೇ ಧೇ ನಾ ಆ ಆ ದೇ ನ ದ್ರೇ ನ ದ್ರೇ ನ ದ್ರೇ ನ ತನ ದರೆ ದ್ರೇ ನ ದ್ರೇ ನ ದ್ರೇ ನ ದ್ರೇ ತನ ದರೆ ನಾ ತನ ದರೆ ನಾ ತನ ದರೆ ನಾ ಆ.
ಶ್ರೀ ಗುರು ವೀರಭದ್ರೇಶ್ವರ ಸ್ವಾಮಿ ನಮಃ. ಶ್ರೀ ಗುರು ವೀರಭದ್ರೇಶ್ವರ ಸ್ವಾಮಿ ನಮಃ. ಓಂ ಶ್ರೀ ಗುರು ವೀರಭದ್ರೇಶ್ವರ ಸ್ವಾಮಿ ನಮಃ. ಓಂ ಮಂಗಲಂ ಓಂಕಾರ ಮಂಗಲಂ ಓಂ ಮಂಗಲಂ ಓಂಕಾರ ಮಂಗಲಂ ಓಂ ನಮ ಶಿವಾಯ ಗುರುವೇ ಮಂಗಲಂ ಸದ್ಗುರುವೇ ಮಂಗಲಂ ನಾ ಮಂಗಲಂ ನ ಶಿವಾಯ ಗುರುವೇ ಮಂಗಲಂ ಸದ್ಗುರುವೇ ಮಂಗಲಂ ನಾ ಮಂಗಲಂ ನಕಾರ ಮಂಗಲಂ ನಾ ಮಂಗಲಂ ನಕಾರ ಮಂಗಲಂ ನಾದ ವೇದ ಕಲಾತೀತ ತಾನಾದ ಗುರುವೇ ಮಂಗಲಂ ಸದ್ಗುರುವೇ ಮಂಗಲಂ. ಓಂ ನಮ ಶಿವಾಯ ಗುರುವೇ ಮಂಗಲಂ ಸದ್ಗುರುವೇ ಮಂಗಲಂ ಮಾ ಮಂಗಲಂ ಮಕಾರ ಮಂಗಲಂ ಮಾ ಮಂಗಲಂ ಮಕಾರ ಮಂಗಲಂ ಮಹಾದೇವಿ ಸ್ವರೂಪನಾದ ತಾನಾದ ಗುರುವೇ ಮಂಗಲಂ ಸದ್ಗುರುವೇ ಮಂಗಲಂ. ಓಂ ನಮ ಶಿವಾಯ ಗುರುವೇ ಮಂಗಲಂ ಸದ್ಗುರುವೇ ಮಂಗಲಂ. ಶ್ರೀ ಮಂಗಲಂ ಶಿಕಾರ ಮಂಗಲಂ ಶ್ರೀ ಮಂಗಲಂ ಶಿಕಾರ ಮಂಗಲಂ ಸಿದ್ಧಬುದ್ಧಿ ಸ್ವರೂಪನಾದ ತಾನಾದ ಗುರುವೇ ಮಂಗಲಂ ಸದ್ಗುರುವೇ ಮಂಗಲಂ. ಓಂ ನಮ ಶಿವಾಯ ಗುರುವೇ ಮಂಗಲಂ ಸದ್ಗುರುವೇ ಮಂಗಲಂ. ವಾ ಮಂಗಲಂ ವಕಾರ ಮಂಗಲಂ ವಾ ಮಂಗಲಂ ವಕಾರ ಮಂಗಲಂ ವಾದ ವೇದ ಸ್ವರೂಪನಾದ ತಾನಾದ ಗುರುವೇ ಮಂಗಲಂ ಸದ್ಗುರುವೇ ಮಂಗಲಂ. ಓಂ ನಮ ಶಿವಾಯ ಗುರುವೇ ಮಂಗಲಂ ಸದ್ಗುರುವೇ ಮಂಗಲಂ. ಯ ಮಂಗಲಂ ಯಕಾರ ಮಂಗಲಂ ಯ ಮಂಗಲಂ ಯಕಾರ ಮಂಗಲಂ ಎಲ್ಲ ಸ್ವರೂಪನಾಗಿರುವಂತ ತಾನಾದ ಗುರುವೇ ಮಂಗಲಂ ಸದ್ಗುರುವೇ ಮಂಗಲಂ ಗುರುವೇ ಮಂಗಲಂ.
ಹರ ಓಂ ಶ್ರೀ ಗುರುವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಗುರು ಮಹೇಶ್ವರ ಗುರವೇ ಸಾಕ್ಷಾತ್ಕಾರ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಹರಂ ಕುರವೇ ದೇವ ತಸ್ಮೈ ಶ್ರೀ ಗುರವೇ ನಮೋ ನಮಃ. ಯಜ್ಞೇನ ಯಜ್ಞಮಯಜಂತ ದೇವಸ್ಥಾನ ಜನ್ಮಮೇ ಪುನರ್ವಾಸನಂ ಶರಣಾಂತಮೇಮಾನ್ಯಂ ಚಂದ್ರೇಂದ್ರ ಪೂರ್ವೇ ಸಾಧ್ಯ ಸುಂದರೇವ ಯಶೋ ನಾಭ್ಯಂ ರೂಪಾಭ್ಯಂ ಯಾ ದೇವಿ ಸರ್ವಸಂತು ಸರ್ವಮಂಗಳಂ ದೈವಸ್ಮತಂ ಶ್ರೀ ಗುರವೇ ನಮೋ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥಂ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಮೋ ನಾರಾಯಣೆ ದೇವಿ ನಮಸ್ತುತೆ ನಮೋ ನಮಃ. ಜಯ ಮಂಗಲಂ ಜಯ ಜಯ ನಮಃ. ಪಾರ್ವತಿ ಪರಮೇಶ್ವರ ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕೋ, ವೀರಭದ್ರೇಶ್ವರ ಮಹಾರಾಜ್ ಕೋ, ಸಿದ್ಧಲಿಂಗೇಶ್ವರ ಮಹಾರಾಜ್ ಕೋ.
ಅಣ್ಣ.
ಸೊ ಎಲ್ಲ ಸಂಪ್ರದಾಯಬದ್ಧವಾಗಿ ಯಾದಿನ ಬರೆದು ಪೂಜೆ ಎಲ್ಲ ಮುಗೀತು. ಸೊ ಈ ಕಡೆ ರಿಂಗನ್ನು ಫೋಟೋಶೂಟಿಗೆ ಎಲ್ಲ ರೆಡಿ ಮಾಡತ್ತಿದ್ರು ನಮ್ಮ ಅಣ್ಣ ಮತ್ತು ತಂಗಿ. ನಮ್ಮ ಅರುಣ ನಮ್ಮ ಪೃಥ್ವಿನ ಎತ್ಕೊಂಡು ಅಡ್ಡಾಡತ್ತಿದ್ಲ. ಸೊ ಆಲ್ಮೋಸ್ಟ್ ಎಲ್ಲ ಹಾರ ಎಕ್ಸ್ಚೇಂಜ್ ಆಗಿ ರಿಂಗ್ ಎಕ್ಸ್ಚೇಂಜಿಗೆ ನಡೆಯತ್ತಿತ್ತು, ಫೋಟೋಶೂಟು ನಡೆಯತ್ತಿದ್ದು.
ಶಿವಪ್ಪ ಶಿವಪ್ಪ ಬಸಪ್ಪ ಅರಳಿಕಟ್ಟಿ ಸಾಕೇನ ತಿಮ್ಮಾಪುರಿಯವರ ಚಿಕ್ಕ ಕುಟುಂಬ ಕುಟುಂಬ ಸೌಭಾಗ್ಯವರನ್ನು ಗೌರ ಗೌರಮ್ಮನನ್ನು ಮತ್ತು ಲಕ್ಷ್ಮಿಯವರನ್ನು ಕನ್ಯಾದಾನವಾಗಿ ಆತ್ಮಗೌರವದಿಂದ ತೆಗೆದುಕೊಳ್ಳುತ್ತೇನೆ.
ಫುಲ್ ಫಂಕ್ಷನ್ ಮುಗಿಸಿ ಸಂಜೆ ಮುಂದೆ ಜಲ್ದಿ ಊರಿಗೆ ಹೋಗ್ಬೇಕಿತ್ತು. ಅದ್ರ ಸಲುವಾಗಿ ಊಟ ಎಲ್ಲ ಮಾಡಾತಿದ್ವಿ ನಾವು. ಅಷ್ಟ್ರೊಳಗೆ ನೋಡಿದ್ರೆ ಗಣಪತಿ ಹಬ್ಬದ ಗಣಪತಿ ಒಯ್ಯಾತಿದ್ರು.
ಬೇಕಾ?
ಗ್ಯಾರಂಟಿ ಅವ್ನಿಗೆ ಅನ್ನ ಊಟ.
ಹಾಂ, ಬೇಕು. ಯಪ್ಪ,
ಇವಂಗ ಫಿಕ್ಸ್.
ಬೇಕಾ?
ನಿಂಗೇನ್ ಚಪಾತಿ ರೊಟ್ಟಿ?
ನಿನಗೆ ಬೇಕಾ? ನನ್ನ ಮಗಳು ಬೇಕಾ? ಹ್ಞೂ ಅಂತಂದ್ರೆ ಈ ಕೈ ಹಿಡಿ.
ಮೊದಲು ನಮ್ಮ ಅತ್ತಿ ಕರ್ಕೊಂಬ ಅಂತಂದ್ರು.
ಹ್ಞೂ ಹ್ಞೂ ಅಂತಂದ್ರೆ ಈ ಕೈ ಹಿಡಿ. ಒಳ್ಳೆ ಯಪ್ಪ, ರಿಜೆಕ್ಟಾ?
ಊಟ ಮಾಡೋದು.
ಸಾಕ್ಸ್ ನಾನು ಕೊಡು, ತೊಗೊಂಡೋಗ್ತೀನಿ.
ಫುಲ್ engagement ನ ಖುಷಿಯಿಂದ ಎಲ್ಲನೂ ಎಲ್ಲರೂ ಸಂಭ್ರಮದಿಂದ ಸೆಲೆಬ್ರೇಟ್ ಮಾಡಿದ್ವಿ. ಆಮೇಲೆ ಅಣ್ಣಗೂ ಕಂಗ್ರಾಟ್ಸ್ ಹೇಳಿ ಅರ್ಶಿನ ಕುಂಕುಮ ತೊಗೊಂಡು ಅತ್ತಿಗೆ, ಆಮೇಲೆ ದೊಡ್ಡಮ್ಮಗ, ದೊಡ್ಡಪ್ಪಗ, ಅಣ್ಣ ತಮ್ಮಂದ್ರಿಗೆ ಎಲ್ಲರಿಗೂ ಒಂದ್ಸತಿ ಮಾತಾಡಿಸಿ ಬಾಯ್ ಹೇಳಿ ಬಂದೆ ನಾನು. ಸೊ ಎಲ್ಲರನ್ನೂ ಭೇಟಿಯಾಗಿ ತುಂಬಾ ಖುಷಿ ಆಯ್ತು. ಆಫ್ಟರ್ ಲಾಂಗ್ ಟೈಮ್ ಎಲ್ಲರನ್ನೂ ಮೀಟ್ ಮಾಡಿದ್ದೆ. ಸೊ ಹಾಗೆ ನನ್ನನ್ನು ಬಿಡಾಕ ನಮ್ಮ ಅಣ್ಣ ಬಂದಿದ್ದರು. ಸೊ ನಮ್ಮ ಅಣ್ಣ ಪೃಥ್ವಿನ ಎತ್ಕೊಂಡು ಕೂತಿದ್ರು. ಆರಾಮ್ಸೆ ಅವ್ರ ಮಾಮನ ಮೇಲೆ ನಿದ್ದೆ ಮಾಡಿದ. ಸೊ ನೋಡಿದ್ರಲ್ಲ ಈ ಒಂದು ವಿಡಿಯೋ, ಇದು ಒಂದು family ವಿಡಿಯೋ ಆಗಿತ್ತು. ನನ್ನ ಒಂದು ಮೆಮೊರಿ ಮೆಮೊರೇಬಲ್ ವಿಡಿಯೋ ಅಂತಲೇ ಹೇಳ್ತೀನಿ ಈ ಒಂದು vlog. So thanks for watching. Next ವ್ಲಾಗ್ನಾಗ ಸಿಗ್ತೀನಿ ರೀ. ಬಾಯ್.